ಭಾನುವಾರದಿಂದ ಶನಿವಾರದವರೆಗೂ ದೈನಂದಿನ ಪೂಜೆಗೆ ಶ್ರೇಷ್ಠವೆನಿಸಿದ ಪೂಜಾ ಪುಷ್ಪಗಳು ಮತ್ತು ಅಗರಬತ್ತಿಗಳು. ಸುಂದರವಾದ ಸುವಾಸನೆಯುಳ್ಳ ಎಲ್ಲ ಹೂವುಗಳು ದೇವರ ಪೂಜೆಗೆ ಸೂಕ್ತ. ಆದರೆ ಪೂಜೆ ವೈವಿಧ್ಯತೆಯಿಂದ ಕೂಡಿರಲೆಂದು, ವರ್ಣಮಯವಾಗಿರಲೆಂದು, ಅರ್ಥಪೂರ್ಣವಾಗಿರಲೆಂದು ಬಯಸುವವರಿಗೆ ಆಯಾ ದಿನದ ದೇವತೆಗಳಿಗೆ ಪ್ರೀತಿ ಪಾತ್ರವಾದ ದೈನಂದಿನ ಪೂಜೆಗೆ ಶ್ರೇಷ್ಠವೆನಿಸಿದ ಪುಷ್ಪಗಳ ಬಗ್ಗೆ ಹೇಳಲಾಗಿದೆ. ಸುವಾಸನೆಯ ದ್ರವ್ಯ ಅಥವಾ ಅಗರಬತ್ತಿಗಳ ಬಗ್ಗೆ ಹೇಳುವುದಾದರೆ ಶ್ರೀಗಂಧ ಎಲ್ಲ ದಿನಕ್ಕೂ ಸೂಕ್ತ. ವೈವಿಧ್ಯತೆ ಬಯಸುವವರು ಹಾಲುಮಡ್ಡಿ, ಗುಲಾಬಿ, ಮಲ್ಲಿಗೆ, ಕೇದಿಗೆ ಮುಂತಾದ ಪುಷ್ಪಗಳ ವಾಸನೆಯುಳ್ಳ ಬತ್ತಿಗಳನ್ನು ಉಪಯೋಗಿಸಬಹುದು. ಭಾನುವಾರ ಕಣಿಗಳೆ, ದಾಸವಾಳ, ತುಂಬೆ ಹೂವು. ಅಗರಬತ್ತಿ ಬಂದು ಗುಲಾಬಿ, ಶ್ರೀಗಂಧ. ಸೋಮವಾರ ದಿನದಂದು ತುಂಬೆ, ಮಲ್ಲಿಗೆ, ಜಾಜಿ. ಅಗರಬತ್ತಿ ಹಾಲುಮಡ್ಡಿ, ಶ್ರೀಗಂಧ, ಮಲ್ಲಿಗೆ. ಮಂಗಳವಾರ ದಿನದಂದು ಗುಲಾಬಿ, ಸೇವಂತಿಗೆ, ಕೇದಿಗೆ. ಅಗರಬತ್ತಿ ಹಾಲುಮಡ್ಡಿ, ಶ್ರೀಗಂಧ, ಕೇದಿಗೆ. ಬುಧವಾರ ದಿನದಂದು ತುಳಸಿ, ಕೆಂಪು ತಾವರೆ, ಮಲ್ಲಿಗೆ. ಅಗರಬತ್ತಿ ಮಲ್ಲಿಗೆ ಮತ್ತು ಶ್ರೀಗಂಧ. ಗುರುವಾರದ ದಿನ ಹೂವುಗಳು ಸೇವಂತಿಗೆ, ಸಂಪಿಗೆ, ದಾಸವಾಳ. ಅಗರಬತ್ತಿ ಗುಲಾಬಿ, ಶ್ರೀಗಂಧ. ಶುಕ್ರವಾರ ದಿನದಂದು ತಾವರೆ, ಸಂಪಿಗೆ, ಕನಕಾಂಬರ. ಅಗರಬತ್ತಿ ಮಲ್ಲಿಗೆ, ಶ್ರೀಗಂಧ. ಶನಿವಾರ ದಿನದಂದು ತುಳಸಿ ಮತ್ತು ಗುಲಾಬಿ. ಅಗರಬತ್ತಿ ಸಾಂಬ್ರಾಣಿ, ಶ್ರೀಗಂಧ. ಭಾಗವತ ಪುರಾಣದಿಂದ ಒಂದು ಶ್ಲೋಕ. ಅಹಂ ಮಮಾಭಿಮಾನೋತ್ಥೈ ಕಾಮಲೋಭಾದಿಭಿರ್ಮಲೈ ವೀತಂ ಯದಾ ಮನಃ ಶುದ್ಧಂ ಅದುಃಖಮಸುಖಂ ಸಮಂ. ಅರ್ಥ: ನಾನು ನನ್ನದು ಎನ್ನುವ ಅಭಿಮಾನದಿಂದ ಹುಟ್ಟಿದ ಕಾಮ, ಲೋಭ ಇತ್ಯಾದಿಗಳಿಂದ ಮನಸ್ಸು ಕಲುಷಿತಗೊಳ್ಳುತ್ತದೆ. ಈ ಮಲಿನದಿಂದ ಮನಸ್ಸು ಎಂದಿಗೆ ಪರಿಶುದ್ಧವಾಗುವುದೋ ಆಗ ಸುಖ ದುಃಖ ಸಮವೆಂದು ತೋರುತ್ತದೆ. ಪದ್ಮಪುರಾಣದಿಂದ ಒಂದು ಶ್ಲೋಕ. ನ ಭಾರ್ಯಯಾ ಸಮಂ ಮಿತ್ರಂ ನ ಚ ಧರ್ಮೋದಯಾ ಸಮ ನ ಸ್ವಾತಂತ್ರ್ಯ ಸಮಂ ಸೌಖ್ಯಂ ಸ್ಯಾನ್ನಾಶ್ರಮೋ ವರಃ. ಅರ್ಥ: ಹೆಂಡತಿಗೆ ಸಮನಾದ ಮಿತ್ರನಿಲ್ಲ, ದಯೆಗೆ ಸಮನಾದ ಧರ್ಮವಿಲ್ಲ, ಸ್ವಾತಂತ್ರ್ಯಕ್ಕೆ ಸಮನಾದ ಸುಖವಿಲ್ಲ, ಗೃಹಸ್ಥಾಶ್ರಮಕ್ಕಿಂತ ಉತ್ತಮವಾದ ಆಶ್ರಮವಿಲ್ಲ.